ಸ್ನಾನ ಮಾಡಬೇಕು. ಗುರುಗಳು ಹೇಳಿಕೊಟ್ಟಿರುವ ಮಂತ್ರವನ್ನ ಅನುಸಂಧಾನ ಮಾಡಬೇಕು. ಯಜ್ಞೋಪವೀತವನ್ನ ಹಿಡಿದು ನೀನು ಪ್ರಾಣಾಯಾಮವನ್ನ ಮಾಡಬೇಕು ಮತ್ತು ಆ ದೈವವನ್ನ ನೀನು ಸಾಕ್ಷಾತ್ಕಾರ ಮಾಡ್ಕೋಬೇಕು. ಅದೇ ನಿಜವಾದಂಥ ಧರ್ಮ. ಈ ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಬಂದ ನಂತರ ಪಶುವಿನಂತೆ ಬಾಳಬಾರದು, ಮನುಷ್ಯರಂತೆ ಬಾಳಬೇಕು. ಯಾವಾಗ ಮನುಷ್ಯರಾಗ್ತೀವಿ? ದಯೆ, ಧರ್ಮ, ನೀತಿ, ನಿಯಮ ಇವುಗಳು ಇದ್ದಾಗ ನಾವು ಮನುಷ್ಯರಾಗ್ತೀವಿ. ಆದ್ದರಿಂದ ಇಲ್ಲಿವರೆಗೂ ಅವರೆಲ್ಲ ಎಲ್ಲ ಮಕ್ಕಳು ಇವರು ಸ್ಕೂಲಿಗೆ ಹೋಗ್ತಾರೆ. ಸ್ಕೂಲಿನಲ್ಲಿ ಇದನ್ನು ಕಲಿಸ್ತಾರಾ? ಇಲ್ಲ. ಸ್ಕೂಲಿನಲ್ಲಿ ಕಲಿಸೋದಕ್ಕಿಂತ ವಿಭಿನ್ನವಾಗಿ ಮತ್ತು ಸ್ಕೂಲಿನಲ್ಲಿ ಕಲಿಯೋದಕ್ಕಿಂತ ಶ್ರೇಷ್ಠವಾದಂಥ ವಿದ್ಯೆ ಈ ಒಂದು ಯಜ್ಞೋಪವೀತವನ್ನ ಧರಿಸಿ ಧರ್ಮವನ್ನ ಸಾಕ್ಷಾತ್ಕಾರ ಮಾಡಿಕೊಳ್ತಕ್ಕಂಥದ್ದು. ಆದ್ದರಿಂದ ಮಕ್ಕಳು ನೀವೆಲ್ಲ ಇನ್ಮೇಲೆ ಬೆಳಿಗ್ಗೆ ಎದ್ದು ಕೂಡಲೇ ಸ್ನಾನ ಮಾಡಬೇಕು. ಗುರುಗಳು ಹೇಳ್ಕೊಟ್ರಲ್ಲ, ಈಗ ಗಾಯತ್ರಿ ಮಂತ್ರವನ್ನ ಜಪಿಸಬೇಕು ಮತ್ತು ದೇವರನ್ನ ನಂಬಿ ಅದರ ಮೇಲೆ ವಿಶ್ವಾಸವನ್ನ ಇಟ್ಟು ಪ್ರತಿ ದಿವಸವೂ ಕೂಡ ನೀವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಂತ್ರ ಜಪ ಮಾಡಿ ಆ ಧರ್ಮ ಸಾಕ್ಷಾತ್ಕಾರ ಅಂದ್ರೆ ದೇವರ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವ ಪ್ರಯತ್ನವನ್ನ ನೀವೆಲ್ಲ ಮಾಡಬೇಕು. ಎರಡು ಹುಟ್ಟು ಅಂತ ಹೇಳ್ತಾರೆ. ಎಷ್ಟು ಸಾರಿ ಹುಟ್ಟು, ಈಗ ಇವರು ಇವರು ಮೊದಲ ತಾಯಿ ಗರ್ಭದಿಂದ ಹುಟ್ಟಿದ್ರು, ಅದು ಒಂದು ಹುಟ್ಟು. ಈಗ ಈಗ ಏನಾಯ್ತಲ್ಲ, ಯಜ್ಞೋಪವೀತ ಧರಿಸಿ ದೀಕ್ಷಾ ಸಂಪನ್ನರಾದ್ರಲ್ಲ, ಇದು ಎರಡನೆಯ ಹುಟ್ಟು. ಇದು ಗೊತ್ತಾಯ್ತಾ? ಎರಡನೆಯ ಜನ್ಮ ಇವ್ರದ್ದು. ಅದಕ್ಕೆ ನೀವೆಲ್ಲರೂ ಕೂಡ ತಾಯಿ ತಂದೆ ಕೊಟ್ ಕೊಟ್ಟ ಆ ಜನ್ಮ, ಅದನ್ನೂ ನೀವು ನೆನಪಿಟ್ಕೊಂಡು ತಾಯಿ ತಂದೆಯವರ ಸೇವಾ ಮಾಡಬೇಕು. ಎರಡನೇದ್ದು, ಗುರುಗಳು ಕೊಟ್ಟ ಈ ಒಂದು ಪುನರ್ಜನ್ಮ ಏನಿದೆ, ಧರ್ಮ ಭಗವಂತನನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳಕ್ಕೆ ಇಂತಹ ಒಂದು ದೀಕ್ಷಾಬದ್ಧರಾಗಿ ನೀವೆಲ್ಲರೂ ಕೂಡ ಮರು ಹುಟ್ಟು ಅಂದ್ರೆ ಎರಡನೇ ಹುಟ್ಟನ್ನು ಪಡೆದಿದ್ದೀರಿ. ಈ ಎರಡನೆಯ ಹುಟ್ಟು ಬಹಳ ಶ್ರೇಷ್ಠವಾದದ್ದು. ನೀವು ಧರ್ಮದಿಂದ ನಡೆಯಬೇಕು. ಇಂಥ ಒಂದು ಕಾರ್ಯವನ್ನ ಮಾಡಲಿಕ್ಕೆ ನಮ್ಮ ಗಂಡಗಾಳ್ಕರ್ ಅವರೇನಿದ್ದಾರಲ್ಲ, ಇವರು ಪ್ರತಿ ವರ್ಷ ಇಂಥ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ನಮಗೆ ಗೊತ್ತಿದ್ದ ಹಾಗೆ ನೂರಾರು ಮಕ್ಕಳು ಒಟುಗಳು ಯಜ್ಞೋಪವೀತವನ್ನ ಧರಿಸಿ ಅವರು ಉಪನಯನವನ್ನ ಮಾಡ್ಕೊಂಡಿದ್ದಂತಹ ಒಂದು ಸಂದರ್ಭವನ್ನು ಕೂಡ ನಾವು ಕಂಡಿದ್ದೇವೆ. ಗಂಡಗಾಳ್ಕರ್ ಅವರು ಇವರೆಲ್ಲ ಬಹಳ ಸಮಾಜ ಸೇವೆಯಲ್ಲಿ ಯಾವಾಗಲೂ ಮುಂದು. ಸಾಮೂಹಿಕ ವಿವಾಹಗಳನ್ನ ಮಾಡ್ತಾರೆ, ಉಪನಯನ ಕಾರ್ಯಗಳನ್ನ ಮಾಡ್ತಾರೆ. ಎಂಥ ಶ್ರೇಷ್ಠವಾದ ಕಾರ್ಯ ಇದು! ನಿಜವಾದಂತಹ ಒಂದು ಸಮಾಜ ಸೇವೆ, ಧರ್ಮ ಸೇವೆ ಮಾಡಬೇಕು ಅಂತ ಗಂಡಗಾಳ್ಕರ್ ಅವರು ಮತ್ತು ಪ್ರಹ್ಲಾದ್ ಜೋಶಿಯವರ ಒಂದು ಸಂಘಟನೆ ಈ ಕಾರ್ಯವನ್ನ, ಪವಿತ್ರ ಕಾರ್ಯವನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆದ್ದರಿಂದ ಅವರಿಂದ ಇಂಥ ಕಾರ್ಯ ಸಮಾಜದಲ್ಲಿ ನಿರಂತರವಾಗಿ ನಡೆಯಲಿ, ಮಕ್ಕಳೆಲ್ಲರೂ ಕೂಡ ಧರ್ಮದಿಂದ ನಡೆಯಲು ಪ್ರೋತ್ಸಾಹಿಸುವಂತ ಇಂಥ ಕಾರ್ಯಕ್ರಮ ಯಾವಾಗಲೂ ಜರುಗ್ತಾ ಇರಲಿ ಅಂತಕೊಂಡು ಹೇಳಿ, ಇವರೇನು ಮಕ್ಕಳು ಈಗ ಉಪನಯನವನ್ನ ಸ್ವೀಕಾರ ಮಾಡಿದ್ರು, ಅವರು ಸಮರ್ಥವಾಗಿ ಧರ್ಮ ಸಾಧನೆಯಲ್ಲಿ ಶ್ರದ್ಧೆ ಇಟ್ಕೊಂಡು ಹೋಗ್ಲಿ, ಭಗವಂತನ ಕೃಪೆ ಅವರಿಗೆ ಸದಾಕಾಲ ಆಗ್ಲಿ ಇರಲಿ ಅಂತ ಹಾರೈಸಿ, ಇಲ್ಲಿ ಬಂದಿರುವ ನಿಮ್ಮೆಲ್ಲರ ಪರವಾಗಿ ಆ ಒಟ್ಟುಗಳಿಗೆ ನಾವು ಶುಭ ಆಶೀರ್ವಾದವನ್ನ ಹಾರೈಸುತ್ತೇವೆ.
ಆದರ್ಶವನ್ನ ಹುಬ್ಬಳ್ಳಿಯಲ್ಲಿ ಇಪ್ಪತ್ತೆರಡು ವರ್ಷದಿಂದ ಕೃಷ್ಣಣ್ಣ ಇನ್ನೂ ಜೀವಂತವಾಗಿಟ್ಟುಕೊಂಡಿದ್ದಾರೆ. ಒಂದು ಸಂತೋಷದ ವಿಚಾರ. ಯಾಕೆ ಸಾಮೂಹಿಕ ಮತ್ತೆ ಸಿಂಪಲ್ ಮ್ಯಾರೇಜ್ ಅನ್ನು ಜಾಸ್ತಿ ಪ್ರತಿಪಾದನೆ ಮಾಡಿದ್ದು ರಾಷ್ಟ್ರಕವಿ ಕುವೆಂಪು. ಇನ್ನೂ ಖುಷಿ ಅಂದ್ರೆ ನನ್ನೂರಲ್ಲಿ ಹುಟ್ಟಿದವರು. ನಾವೆಲ್ಲ ಹೋದ ವರ್ಷ ಕವಿಶೈಲದಲ್ಲಿ ಕೆಲಸ ಮಾಡಿದ್ವಿ. ಯಾಕಂದ್ರೆ ಒಂದು ಮದುವೆ ಅಂದ್ರೆ ಟೆನ್ಷನ್, ಮೂರ್ನಾಲ್ಕು ದಿನ ಟೆನ್ಷನ್, ಮೂರು ದಿನ ಅಡುಗೆಯವ್ರ ಟೆನ್ಷನ್ನು, ಆಮೇಲೆ ಒಂಬತ್ತರಿಂದ ಹನ್ನೆರಡು ಗಂಟೆ ತನಕ ಪಾಪ ಪುರೋಹಿತರಿಗೆ ಟೆನ್ಷನ್, ಹುಡುಗ ಬರಂಗಿಲ್ಲ, ಇವರು ಮುಹೂರ್ತ ತಪ್ಪುತ್ತಾ ಇರುತ್ತೆ. ಆಮೇಲೆ ಇವೆಂಟ್ ಅವನಿಗೆ ಟೆಂ ಟೆನ್ಷನ್ನು ರಾತ್ರಿ ತನಕ, ಮತ್ತೆ ಬಂದವರಿಗೆ ಹೋದವರಿಗೆ ನಗಾಡ್ತಾ ಇರಬೇಕು, ಗೊತ್ತಿದೆಯೋ ಪರಿಚಯ ಇಲ್ಲಿಯೋ ಗೊತ್ತಿಲ್ಲ, ಹುಡುಗ ಹುಡುಗಿಗೆ ಆ ಟೆನ್ಷನ್. ಅದಾದ್ಮೇಲೆ ಫೋಟೋ ಶೂಟಿನ ಟೆನ್ಷನ್. ಈ ಎಲ್ಲ ಟೆನ್ಷನ್ ಇಲ್ಲದೆ ಮದುವೆ ಅನ್ನೋದೊಂದು ಸಂಭ್ರಮ ಮತ್ತೆ ಜವಾಬ್ದಾರಿ. ಈಗಷ್ಟೇ ನಮ್ಮ ಅಧ್ಯಕ್ಷರು ಹೇಳಿದ್ರು, ಈ ತಾಳಿ ಕಟ್ಟಿರೋದು ಯಾಕೆ ಒಂದು ಹೆಣ್ಣು ತ್ಯಾಗದ ಸ್ವರೂಪ ಅಲ್ಲಿ ಇಡೀ ಮನೆಗೆ ವಾಸ್ತು ಒಂದು ಹೆಣ್ಣು ಮಕ್ಕಳು. ಅವಳು ಸರಿ ಇದ್ರೆ ಇಡೀ ಮನೆ ಸರಿ ಇರುತ್ತೆ, ಅವಳು ಸ್ವಲ್ಪ ಹಾದಿ ತಪ್ಪಿದ್ರೆ ಇಡೀ ಮನೆ ಹಾಳಾಗುತ್ತೆ. ಅದಕ್ಕೆ ಅವಳಿಗೆ ಶಕ್ತಿ ಅಂತ ಹೇಳ್ತೀವಿ ಅಲ್ವಾ. ಇದ್ರೊಳಗೆ ಕರೆಂಟ್ ಇದೆಯಲ್ಲ, ಅದು ಹೆಣ್ಣು ಮಕ್ಕಳಿದ್ದಾಗ ಸ್ವಲ್ಪ ಚೆನ್ನಾಗಿದ್ರೆ ಮಾತಾಡ್ಬೋದು, ಸ್ವಲ್ಪ ಓವರ್ ಡೋಸೇಜ್ ಆದ್ರೆ ಶಾರ್ಟ್ ಆಗಿ ನಾನು ಇಲ್ಲ ಮಾತಾಡೋನು ಇಲ್ಲ, ಈ ಎರಡು ಮ್ಯಾರೇಜ್ is garage ಆಗದಿರ್ಲಿ. ಶಾರ್ಟ್ ಸರ್ಕ್ಯೂಟ್ ಆಗೋದು ಹಾಗೆ ಇಲ್ಲ, ಓವರ್ ಕರೆಂಟ್ ಬಂದ್ರೆ ಶಾರ್ಟ್ ಆಗ್ತದೆ. ಹಾಗೆ ಸಹನೆಯಿಂದ ಬದುಕುವುದನ್ನ ಗಂಡ ಹೆಂಡತಿ ಕಲೀರಿ, ಇಲ್ಲ ಹೆಂಡತಿ ಪ್ರಾಣ ಹೆಂಡತಿ ಆಗದಿರ್ಲಿ. ಮತ್ತೆ ದ ದಂಪತಿಗಳು ದಮ್ಮು ಇಲ್ಲದೆ ಪತಿ ಆಗ್ಲಿಕ್ಕೆ ಹೋಗಬೇಡಿ. ಇಬ್ಬರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ಇಡೀ ಜಗತ್ತಿಗೆ ದುಡ್ಡಿಡ್ತೀರೋ ಎಫ್ ಡಿ ಇಡ್ತೀರೋ ಗೊತ್ತಿಲ್ಲ, ಈಗಿನ ದೇಶದ ಪರಿಸ್ಥಿತಿಗೆ ಒಳ್ಳೆ ಮಕ್ಕಳಿದ್ರೆ ಭಾರತ ಪ್ರೊಟೆಕ್ಟ್ ಆಗುತ್ತೆ ಅಂತ ನನ್ನ ನಂಬಿಕೆ. ಹಾಗಾಗಿ ನೀವೆಲ್ಲ ಒಳ್ಳೆ ಸಂಸ್ಕಾರಯುಕ್ತ ಮಕ್ಕಳನ್ನ, ಕ್ರಿ ಕೃಷ್ಣನಂತರ ಒಳ್ಳೆ ಕೆಲಸ ಮಾಡೋ ಮಕ್ಕಳನ್ನ ಹುಬ್ಬಳ್ಳಿಗೆ ಕೊಟ್ಟರೆ, ಸೈನಿಕರನ್ನ, ಸೋಷಲ್ ಸರ್ವಿಸ್ ಮಾಡೋರನ್ನ, ಮತ್ತೆ ನಿಮ್ಮ ಹುಬ್ಬಳ್ಳಿಯಲ್ಲಿ ನಮ್ಮ ಆಶ್ರಮದ ಡಿವೋಟಿ, ನಾವು ಯಾವಾಗಲೂ ಹೇಳೋದು ಹುಬ್ಬಳ್ಳಿ ಸ್ವಲ್ಪ ಸರಿ ಹೋಯ್ತು ನೀವು ಹೋದ ಮೇಲೆ, ನಮ್ಮ ಶಶಿಕುಮಾರ್ ಇದ್ದಾರೆ, ಆ ಥರ ಮಕ್ಕಳನ್ನ ಪ್ರಪಂಚಕ್ಕೆ ಕೊಟ್ಟರೆ ಎಲ್ಲರೂ ನೆಮ್ಮದಿಯಿಂದ ಬದುಕ್ಬೋದು ಅಂತ ಹೇಳಿ ನನ್ನ ಅಭಿಪ್ರಾಯ. ಎಲ್ಲರಿಗೂ ಒಳ್ಳೇದಾಗಲಿ. ನೆಕ್ಸ್ಟ್ ಟೈಮ್ ಕೃಷ್ಣಣ್ಣ ಮದುವೆ ಮಾಡ್ತಾ ಒಂದು ಐದಾರು ತಾಳಿ ನಾನು ಕೊಟ್ಟು ಕಳಿಸ್ತೀನಿ. ಯಾಕಂದರೆ ಬರೀ ಕ್ಲಾಪ್ಸ್ ಹೊಡೆಯೋದು, ಹಾರ ಹಾಕೋದು, ಅವರಿಗೆ ಪ್ರತಿಯೊಬ್ಬರಿಗೂ ಇನ್ಸ್ಟ್ರಕ್ಷನ್. ಒಬ್ರಿಗೆ ಮದುವೆ ಮಾಡ್ಬೇಕಾದ್ರೆ ಸುಸ್ತಾಗುತ್ತೆ ನಂಗೆ ಗೊತ್ತಿದ್ದಾಗ, ಅವ್ರು ಇಪ್ಪತ್ತೆರಡು ಜನಕ್ಕೆ ಮದುವೆ ಮಾಡ್ಬೇಕಲ್ಲ ಅಲ್ವಾ. ಇವತ್ತೊಂದು ಅತಿ ವಿಶೇಷವಾದ ಕೆಲಸ. ಯಾಕಂದರೆ ಕೊಟ್ಟು ದುಡ್ಡಿರುತ್ತೋ ಗೊತ್ತಿಲ್ಲ, ಆದರೆ ಕೃಷ್ಣಣ್ಣ ಕೊಟ್ಟ ತಾಳಿ ಆ ಹೆಣ್ಮಕ್ಳು ಕುತ್ತಿಗೆಯಲ್ಲಿ ಕೊನೆ ತನಕ ಇರುತ್ತೆ, ಅದಕ್ಕಿಂತ ದೊಡ್ಡ ಭಾಗ್ಯ ಇಲ್ಲ ಅಂತ ನನ್ನ ನಂಬಿಕೆ ಇದೆ.
ಈ ಮೋಸ ಇಲ್ಲದ ಮನಸ್ಸು ನಿಮ್ಮ ಕೃಷ್ಣಣ್ಣ ನಾನು ನೋಡಿದ ಹಾಗೆ. ಮತ್ತು ನಾನು ಮಾಡಿದ್ದೀನಿ ಅನ್ನೋ ಅಹಂಕಾರನೂ ಅವ್ರ ಹತ್ರ ಇರಲ್ಲ. ಇವತ್ತು ಒಳ್ಳೆ ಎಮ್ ಎಲ್ ಎ, ಒಳ್ಳೆ ಎಂ ಪಿಯನ್ನ ಭಗವಂತ ನಿಮಗೆ ಕೊಟ್ಟಿದ್ದಾರೆ. ಮತ್ತು ಒಳ್ಳೆ ಜನ ಇಲ್ಲಿ, ಪಕ್ಷ ಅಂತ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಹುಬ್ಳಿ ಜನಕ್ಕೆ ತೊಂಬತ್ತು ಭಾಗ ರಾಜಕಾರಣದಲ್ಲೂ ಧರ್ಮ ಬಿಟ್ಟವ್ರು ರಾಜಕಾರಣ ಮಾಡಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ಶುಭ.
ಶ್ರೀ ಮಾನ್ಯ ಕೇಂದ್ರ ಸಚಿವರಾದಂಥ ಶ್ರೀ ಪ್ರಹ್ಲಾದ್ ಜೋಶಿ ಅವರ ಸಾರಥ್ಯದಲ್ಲಿ ನಡೆತಿರುವಂತಹ ಕ್ಷಮತಾ ಸೇವಾ ಸಂಸ್ಥೆ ಮತ್ತು ನವಯುಗ ಸಂಘಟನೆ ವತಿಯಿಂದ ಸತತ ಇಪ್ಪತ್ತೆರಡನೇ ವರ್ಷದ ಈ ಒಂದು ಸರ್ವಧರ್ಮ ಸಾಮೂಹಿಕ ವಿವಾಹ ಮತ್ತು ಉಪನಯನ ಕಾರ್ಯಕ್ರಮವನ್ನು ನಾಳೆ ರವಿವಾರ ಅಕ್ಷಯ ಪಾರ್ಕ್ ಸಂತೆ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ನಿಮಿತ್ತವಾಗಿ ಇವತ್ತು ಸದ್ಗುರು ಸಿದ್ಧಾರೂಢ ಶ್ರೀ ಗುರುನಾಥ ರೋಡರ ಪಾದಾಂಗಗಳಿಗೆ ತಾಳೆ ಮತ್ತು ಕಾಲುಂಗುರಗಳನ್ನ ಮತ್ತು ಒಟುಗಳಿಗೆ ಕೊಡುವಂತ ಉಂಗುರಗಳನ್ನ ಇವತ್ತು ಪೂಜೆ ಪುರಸ್ಕಾರವನ್ನ ಇವತ್ತು ಅಭಿಷೇಕವನ್ನ ಮಾಡಿಸಿದ್ದೇವೆ. ಮತ್ತು ನಾಳೆ ನಡೆಯುವಂತ ಒಟುಗಳ ಒಂದು ಹನ್ನೆರಡು ಒಟುಗಳ ಒಂದು ಕಾರ್ಯಕ್ರಮ ಉಪನಯನ ಬ್ರಹ್ಮ ಬ್ರಹ್ಮೋಪದೇಶ ನಡೀತಾ ಇದೆ. ಮುಂಜಾನೆ ಎಂಟು ಗಂಟೆಯಿಂದ ಪ್ರಾರಂಭ ಆಗ್ತದೆ. ನಾಳೆ ಸರಿಯಾಗಿ ಹನ್ ಹತ್ತು ಗಂಟೆಗೆ ಆ, ಮದುವೆ ಕಾರ್ಯಕ್ರಮ ಸಮಾರಂಭ ಪ್ರಾರಂಭ ಆಗ್ತದೆ. ಇಪ್ಪತ್ತೈದು ಜೋಡಿ ಈಗಾಗಲೇ ಮದುವೆಯನ್ನ ನೋಂದಣಿ ಆಗಿದೆ. ಆ ಇಪ್ಪತ್ತೈದು ಮದುವೆಯ ಕಾರ್ಯಕ್ರಮ ಹತ್ತು ಗಂಟೆಯಿಂದ ಆ ಹನ್ನೆರಡುವರೆವರೆಗೂ ಕಾರ್ಯಕ್ರಮ ಆಗಿ ಹೋಮ ಹವನಗಳಾಗಿ ಹನ್ನೆರಡು ಗಂಟೆ ಹನ್ನೆರಡು ಮೂವತ್ತಕ್ಕೆ ಅಭಿಜಿತ ಲಗ್ನದಲ್ಲಿ ಅಕ್ಷಯ ಕಾಳ ಕಾರ್ಯಕ್ರಮ ಇರ್ತದೆ. ನಾಳೆ ಈ ಒಂದು ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಮೂರು ಮೂರು ಸಾವಿರ ಮಠದ ಶ್ರೀ ಗುರುಸಿದ್ದರಾಜ ಯೋಗೇಂದ್ರ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ರುದ್ರಾಕ್ಷಿ ಮಠದ ಬಸವಲಿಂಗ ಮಹಾಸ್ವಾಮಿಗಳು ವಹಿಸ್ಕೊಳ್ತಾ ಇದ್ದಾರೆ. ಮತ್ತು ಆ ಶ್ರೀ ವಿನಯ್ ಗುರೂಜಿ ಗೋರಿಗದ್ದೆ ಆಶ್ರಮ ಅವರು ಸಹ ಭಾಗವಹಿಸ್ತಾ ಇದ್ದಾರೆ. ಮತ್ತು ಶಿರೂರು ಪಾರ್ಕಿನ ಶ್ರೀ ಆನಂದ್ ಗುರುಸ್ವಾಮಿಯವರು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ಕೊಳ್ತಾ ಇದ್ದಾರೆ. ಎಲ್ಲ ಸ್ವಾಮೀಜಿಗಳ ಒಂದು ಆಶೀರ್ವಾದ ಮತ್ತು ಒಂದು ಶಕ್ತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ನಡಿ ನಡೀತಾ ಇದೆ. ನಾಳೆ ಈ ಕಾರ್ಯಕ್ರಮ ಅತಿ ಸಂಭ್ರಮದಿಂದ ನಡೀತಾ ಇದೆ ಅಂತ ನಾನು ಹೇಳಿ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಇಲ್ಲಿ ನಮ್ಮೆಲ್ಲ ನವಯುಗ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳು ಈ ಒಂದು ಪೂಜಾ ಪುರಸ್ಕಾರ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಆ ಸಿದ್ಧಾರೂಢ ಎಲ್ಲ ಒಳ್ಳೇದ್ ಮಾಡಿ ಅವರೆಲ್ಲ ಇಷ್ಟಾರ್ಥನ ಆಗ್ಲಿ. ಈ ಒಂದು ಕಾರ್ಯಕ್ರಮದಲ್ಲಿ ಆಗ್ತಿರುವಂತ ನವ ಜೋಡಿಗಳಿಗೆ ಮತ್ತು ಒಟ್ಟುಗಳಿಗೆ ಆ ಸಿದ್ಧಾರೂಢ ಗುರುನಾಥರೂಢ ಆಶೀರ್ವಾದ ಮಾಡಿ ಒಳ್ಳೆ ಜೀವನವನ್ನ ಕೊಡ್ಲಿ. ಮತ್ತು ಈ ಒಂದು ಕಾರ್ಯಕ್ರಮ ನೇತೃತ್ವವನ್ನು ವಹಿಸಿ ಮಾಡ್ತಿರುವಂತಹ ಎಲ್ಲ ಪದಾಧಿಕಾರಿಗಳು ಆ ಸಿದ್ಧಾರೂಢ ಗುರುನಾಥರೂಢ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾರೆ. ಧನ್ಯವಾದ.